ಸರ್, ಇನ್ನೂ ಬರಲಿಲ್ಲ ನಮ್ಮ ಯಜಮಾನ್ರು.
ಕುತ್ಕೊಳ್ಳಿ ಅಮ್ಮ, ಬರ್ತಾರೆ ಅಂತ ಹೇಳಿಲ್ವಾ? ಫೋನ್ ಮಾಡಿದ್ದೀವಿ, ಬರ್ತಾರೆ, ಕುತ್ಕೊಳ್ಳಿ.
ಸರ್ ಪ್ಲೀಸ್ ಸರ್, ಅವರು ನನ್ನ ಮೇಲೆ ತುಂಬ ಕೋಪ ಮಾಡ್ಕೊಂಡವ್ರೆ ಸರ್. ಪ್ಲೀಸ್ ಹೆಂಗಾದ್ರೂ ಮಾಡಿ ನನ್ನ ಮನೆಗೆ ಸೇರಿಸ್ಬಿಡಿ ಸರ್.
ಏನಮ್ಮ, ಇವತ್ತು ಭಯ ಪಡೋರು ಅವತ್ತಿಂದ ಬುದ್ಧಿರ್ಲಿಲ್ವಾ ನಿಮಗೆ? ಹೆಣ್ಮಕ್ಳು ಯಾವ ಥರ ಇರಬೇಕು ಆ ಥರ ಇರಬೇಕು. ಕೆಲಸಕ್ಕೆ ಹೋದ್ಮೇಲೆ ಕೆಲಸ ಮುಗಿಸ್ಕೊಂಡು ಮನೆಗೆ ಬರಬೇಕು ಹೊರತು ಬೇರೆ ಕೆಲಸ ಎಲ್ಲ ಏಕಮ್ಮ ಯಾಕೆ ಬೇಕು?
ಸರ್, ನಾನು ಏನು ಮಾಡಿಲ್ಲ ಸರ್, ಹೇಳಿದ್ನಲ್ಲ ಸರ್ ನಿಮಗೆ, ನಾನು ನಿಜಕ್ಕೂ ಏನು ಮಾಡಿಲ್ಲ.
ಏನು ಮಾಡ್ದಾನೆ ಫೋಟೋಸ್ ಎಲ್ಲ ಸ್ಪ್ರೆಡ್ ಆಗ್ತಿದೆಯಾ?
ನನ್ನ ಬರ್ತಡೇ ದಿನ ಜೊತೆಲಿ ನಿಂತ್ಕೊ ಫೋಟೋ ಮಾಡಿಸ್ಕೊಂಡಿದ್ದೆ ಸರ್. ಇರೋ ವಿಷಯ ನಾನು ಹೇಳಿದ್ದೀನಲ್ಲ ಸರ್ ನಿಮ್ಮ ಹತ್ರ.
ನಾನು ಹೇಳ್ತಾ ಇದ್ದೀನಿ ಅಲ್ವಾ, ಅವ್ರು ಬರಲಿ, ಬಂದ್ಮೇಲೆ ನಾನು ಅವ್ರ ಜೊತೆ ಮಾತಾಡ್ತೀನಿ ಅಂತ. ಸುಮ್ಮನಿರಮ್ಮ ನೀನು.
ಸರ್, ಹೇಗಾದ್ರೂ ಮಾಡಿ ಒಪ್ಪಿಸ್ಬೇಕು ಸರ್. ನಿಮ್ದು ಅಮ್ಮಯ್ಯ ಸರ್. ಸರ್, ನಿಮ್ಮ ಕಾಲು ಕಟ್ಕೊತೀನಿ. ನನಗೆ ಅವ್ವ ಅಪ್ಪ ಯಾರೂ ಇಲ್ಲ ಸರ್, ನಾನು ಎಲ್ಲಿ ಹೋಗೋಣ ಸರ್?
ಇವಾಗ ಹೇಳೋರು ಅವಾಗೇನ ಇರಲಿಲ್ವಮ್ಮ ನಿನಗೆ? ಅವಾಗೇನ ಇರಲಿಲ್ವಾ ಹೇಳು? ಇವತ್ತು ನಾನು ತಪ್ಪು ಮಾಡಿದ್ರೆ ನಾಳೆ ನನ್ನ ಗಂಡ ಮನೆಗೆ ಸೇರಿಸ್ತಾನೋ ಇಲ್ವೋ ಅನ್ನೋದು ಪರಿಜ್ಞಾನ ಇರಬೇಕಾಗಿತ್ತು. ನೀನು ಮದುವೆಯಾಗಿ ಒಂದು ಮಗು ಇರೋಳು, ನೀನು ಯಾವ ಥರ ಇರಬೇಕಮ್ಮ ನೀನು? ಕೆಲಸಕ್ಕೆ ಓದ್ತಾವು ಆ ಥರ ಎಲ್ಲ ಇದು ಮಾಡ್ಕೋತಾರ. ಈ ಪ್ರಾಬ್ಲಮ್ ಮಾಡ್ಕೊಬಿಡ್ತೀರ, ನಮ್ಮ ತಲೆ ತಿನ್ನಾಕ ಬರ್ತೀರಾ ಇಲ್ಲಿ?
ಸರ್, ತಪ್ಪಾಯ್ತು ಸರ್, ನಾನು ಮಾಡಿರೋ ತಪ್ಪೆಲ್ಲ ಅರ್ಥ ಆಗದೆ. ನಾನು ನಿನ್ನ ಕೆಲ್ಸಕ್ಕೆ ಹೋಯ್ಕಿಲ್ಲ ಸರ್. ನಿಮ್ದು ಅಮ್ಮಯ್ಯ ಸರ್, ನಿಮ್ಮ ಕಾಲ್ಗಾರೆ ಬೀಳ್ತೀನಿ ಸರ್, ಪ್ಲೀಸ್ ಸರ್.
ಆಯಿತು ಇರಮ್ಮ, ಬರಲಿ ಅವರು, ಬಂದು ನಾನು ಮಾತಾಡ್ತೀನಿ ಅಂತ ಹೇಳ್ತಾ ಇಲ್ವ ನಿನಗೆ? ತಪ್ಪು ಮಾಡ್ಬೇಕಾದ್ರೆ ಮಾಡ್ಕೊಬಿಡ್ತೀರಾ, ಇವಾಗ ಬಂದು ನಮ್ಮ ಜೀವ ತೆಗಿತೀರಾ. ಕೂತ್ಕೊಂಡಿರಮ್ಮ, ಬರಲಿ ಅವರು.
ಹ್ಞೂ ಸರಿ ಸರ್, ಆಯಿತು.
ಓ ಮದೇವ್ ಸರ್ ನಮಸ್ಕಾರ. ಹಾಂ ನಮಸ್ತೆ ನಮಸ್ತೆ, ಕೂತ್ಕೊಳ್ಳಿ. ನೀವೇನಿಲ್ಲಿ, ಏನು ಸಮಾಚಾರ? ಸರ್ ಇವರು ನಮ್ಮ ಅಣ್ಣ. ಸರ್ ನಮಸ್ತೆ ಸರ್. ಅದೇ ಫೋನ್ ಮಾಡಿದ್ರಲ್ಲ ಗೋವಿಂದ ಅಂತ, ನಾನೇ ಗೋವಿಂದ. ಓ ನೀವೇನಾ ಮದೇವ್? ಇವ್ರೇನಾಗ್ಬೇಕು ನಿಮಗೆ? ನಮ್ಮ ಅಣ್ಣ. ಹೌದಾ, ಹಾಂ ಸರಿ ಕೂತ್ಕೊಳ್ರಿ. ಸರ್ ಏನು ಬರೋಕೆ ಹೇಳಿದ್ರಂತೆ ನಮ್ಮ ಅಣ್ಣನಿಗೆ. ನೋಡಿ ಅವರು ಲತಾ ಅಂತ ನಿಮ್ಮ ಅತ್ತಿಗೆನಾ? ಹಾಂ, ಅವರು ಬಂದಿದ್ದಾರೆ ನನಗೆ ನ್ಯಾಯ ಕೊಡಿಸಿ ಅಂದ್ಬಿಟ್ಟು. ಏನು ಸರ್ ನ್ಯಾಯ ಕೊಡ್ಸೋರು? ಏನು ನ್ಯಾಯ ಕೊಡ್ಸಾರ ಅಂತ ಅವಳಿಗೆ ಮಾಡಬಾರ್ದೆಲ್ಲ ಮಾಡಿಬಿಟ್ಟು ನ್ಯಾಯ ಏನು ಕೊಡ್ಸಾರ ಸರ್? ಸುಮ್ಮನೆ ಇರಬೇಕು, ಜಾಸ್ತಿ ಮಾತಾಡಬಾರ್ದು. ನನಗೆ BP ಜಾಸ್ತಿ ಆಗ್ಬಿಟ್ಟು ಕಷ್ಟ. ಸುಮ್ಮನಿರೋಣ, ನೀನೇನು ಮಾತಾಡಬೇಡ. ಹ್ಞೂ ಸರ್, ಇವಾಗ ಏನು? ಅದೇನೇ ಮಾದೇವ್, ಅದೇನೋ ಕೆಲಸದ ಹತ್ರ ಯಾರ ಜೊತೆ ಮಾತಾಡಿದ್ರು ಅಂದ್ಬಿಟ್ಟು ಅವರ ಮತ್ತು ಇವರ ಮಧ್ಯದಲ್ಲಿ ಸ್ವಲ್ಪ ಮನಸ್ತಾಪ ಎಲ್ಲ ಬಂದಿದೆ ಅಂತ ಆ ಹುಡುಗಿ ಅದನ್ನು ಸರಿ ಮಾಡಿಕೊಡಿ ಸರ್, ನಾನು ಇನ್ನೊಂದ್ಸಲ ನಾನು ಯಾವ ತಪ್ಪು ಮಾಡಲ್ಲ, ನಾನು ಚೆನ್ನಾಗಿರ್ತೀನಿ ಅಂತ ಹೇಳ್ಕೊಂಡು ಬಂದಿದ್ದಾರೆ. ಬೇಕಾದ್ರೆ ನೀವು ನನ್ನ ಜೈಲೊಳಗೆ ಹಾಕ್ಬಿಡಿ, ನಾನಂತೂ ನಾಳೆ ಮನೆಯೊಳಗೆ ಸೇರ್ಸ್ಕೊಳಕ್ಕಿಲ್ಲ ಸರ್. ಯಾಕ್ರಿ ಹೆಂಗಂತೀರಾ? ಏನೋ ತಪ್ಪು ಮಾಡಿಬಿಟ್ಟಿದ್ದಾರೆ ಸಂಸ್ರಿ, ಆ ಥರ ಏನೂ ಆಗಿಲ್ಲ, ಬರೀ ಫೋಟೋ ಹೊಡ್ಸ್ಕೊಂಡಿರೋದು ಮಾತ್ರ ಅಂತ ಹೇಳ್ತಾ ಇದ್ದಾರಲ್ಲ. ಅಲ್ಲ ಸರ್, ಮಾನ ಮರುವುದಿಲ್ಲ, ಬೀದಿಲಿ ನಿಂತ್ಕೊಂಡು ಹರಾಜಾಕವಳೆ, ಅವಳನ್ನ ನಾವು ಮನೆಯೊಳಗೆ ಸೇರ್ಸ್ಕೊಂಡು ಕೂತ್ಕೊಳಕ್ಕಾಗಲ್ಲ ಸರ್. ನೋಡ್ರಿ, ಸಂಸಾರದಲ್ಲಿ ಒಂದು ಮಾತು ಬರುತ್ತೆ ಹೋಗುತ್ತೆ. ಆ ಹುಡುಗಿನೂ ನಾವು ತನಿಖೆ ಮಾಡಿದ್ದೀವಿ, ಅದರಲ್ಲಿ ಆ ಹುಡುಗಿದೇನು ತಪ್ಪಿಲ್ಲ. ಯಾರೋ ಜೊತೆ ನಿಂತ್ಕೊಂಡು ಫೋಟೋ ಹೊಡ್ಸ್ಕೊಂಡಿರೋದಕ್ಕೆ ಯಾರೋ ತೆಗೆದು ಈ ಥರ ಸ್ಪ್ರೆಡ್ ಮಾಡಿದ್ದಾರೆ ಅನ್ನೋದೆಲ್ಲ ಗೊತ್ತಾಗಿದೆ. ನೀವು ಅದನ್ನೇ ಕಟ್ಕೊಂಡು ಸಂಸಾರ ಹಾಳು ಮಾಡ್ಕೊಡೋದ್ರಲ್ಲಿ ಅರ್ಥನೇ ಇಲ್ಲ. ಏನ್ರಿ ಮದೇವ್, ಹೇಳಿ ನಿಮ್ಮ ಅಣ್ಣನಿಗೆ. ನಾವೇನು ಹೇಳೋದು ಸರ್, ಅವ್ರ ಜೀವನ ಅವ್ರಿಷ್ಟ. ನಮ್ಮ ಜೊತೆ ಇರಲಿಲ್ಲ ಸರ್, ಅವರು ಬೇರೆ ಇದ್ರು. ನಮ್ಮ ಜೊತೆದಾಗ ಏನೂ ಇದ್ದಿದ್ದಿಲ್ಲ, ಈಗ ಬೇರೆ ಹೋಗಿದ್ರು. ಬೇರೆ ಹೋದ್ಮೇಲೆ ಇಲ್ಲೋದೆಲ್ಲ ಉತ್ಪತ್ತಿ ಮಾಡ್ಕೊಂಡವ್ರೆ. ಇವ್ರಿಗೆಲ್ಲ ಇರೋತ ಇರೋಕ್ಕೇನು ನಿಮ್ಗಿಂತ ಬ್ರದರ್ ಎಷ್ಟು ಖುಷಿಯಾಗಿರ್ಬೋದು ರೀ. ನೀವು ಎಷ್ಟೊಂದು ಹೆಲ್ಪ್ ಮಾಡ್ತೀರಾ ಎಲ್ರಿಗೂ. ನಿಮ್ಮ ಬ್ರದರ್ ನೀವು ಹೆಲ್ಪ್ ಮಾಡ್ತಿರ್ಲಿಲ್ವಾ? ಇಲ್ಲ ಬಿಡಿ ಸರ್, ನನ್ನ ಮನೆ ಜನಕ್ಕೆ ಯಾರಿಗೂ ಹೆಲ್ಪ್ ಮಾಡಿಲ್ಲ ನಾನು. ಸರ್ ಏನಿಲ್ಲ ಸರ್, ನನ್ನ ತಮ್ಮ ಹೆಲ್ಪ್ ಮಾಡ್ತಾನೆ, ನನ್ನಲ್ಲಿ ನಾನು ನಿಯತ್ತಿರಲಿಲ್ಲ ಸರ್. ನಾನೇ ಅವನ್ನ ತುಂಬ ನಿಷ್ಠುರವಾಗಿ ಮಾತಾಡ್ಬಿಟ್ಟೆ. ಸಣ್ಣ ಪುಟ್ಟ ದುಡ್ಡು ಕಾಸು ವಿಷಯಕ್ಕೆ ನಾನೇ ಅವ್ನ ಕೂಟೆ ನಿಷ್ಠುರಾದೆ. ಏನು ದುಡ್ಡು ಕಾಸು ರೀ, ಏನು ಸತ್ತೋದಾಗ ಗೊತ್ಕೊಬೈತಾರ? ನಿಜವಾಗ್ಲೂ ಮಾದೇವ್ ಬಗ್ಗೆ ನಮಗೆ ಎಷ್ಟೋ ಖುಷಿ ಆಗುತ್ತೆ. ನೀವು ಎಷ್ಟು ಸಂತೋಷ ಪಡಬೇಕು. ನನ್ನ ತಮ್ಮ ಮಾದೇವ್ ಅಂತ ಹೇಳ್ಕೊಳಕ್ಕೆ ನೀವು ಹೆಮ್ಮೆ ಪಡಬೇಕು. ಅಂಥದ್ರಲ್ಲಿ ಅವ್ರ ಜೊತೆ ನೀವು ಜಗಳ ಮಾಡ್ಕೊಂಡು ಬೇರೆ ಹೋಗಿದ್ದೀರಾ. ಎಷ್ಟು ಜನಕ್ಕೆ ಹೆಲ್ಪ್ ಮಾಡ್ತಾರೆ ರೀ ಅವರು, ನೋಡು ನಮಗೆ ಖುಷಿ ಆಗುತ್ತೆ ಅವ್ರ ಬಗ್ಗೆ. ನೀವು ಇನ್ನೂ ಹೆಮ್ಮೆ ಪಡ್ದಾನೆ ಬಿಟ್ಟು ನೀವೇ ಈ ಥರ ಮಾಡ್ಕೊಂಡ್ರೆ ಹೇಗೆ ಹೇಗೆ ಹೇಳಿ? ಹೌದು ಸರ್, ನನ್ನ ತಮ್ಮನ ತುಂಬ ನಾನು ಇಷ್ಟ ಮಾಡ್ಕೊಂಡೆ. ನಾನು ಅದಕ್ಕೆ ಸಮರ್ಪಣೆ ಕೇಳ್ತೀನಿ. ಅಯ್ಯೋ, ನನ್ನ ಸಮರ್ಪಣೆ ಯಾಕೆ ನಮಗೆ? ನಿಮ್ಮ ಸಂಸಾರ ನೀವು ಸರಿ ಮಾಡ್ಕೊಂಡಿರಪ್ಪ, ನಮ್ಗೆ ಯಾಕೆ? ಇನ್ನೇನು ಸರ್, ನಮ್ಗೆ ಯಾಕೆ ಸರ್? ಅದೇನೋ ಅಂತಿದ್ರಂತೆ.
ಹಂಗನ್ಬೇಡಿ, ಸುಮ್ಮನಿರ್ರಿ ಮದೇವ್. ಏನೋ ಒಂದು ಅಣ್ಣ ತಮ್ಮದಿರ ಮಧ್ಯದಲ್ಲಿ ಒಂದು ಮಾತು ಬರುತ್ತೆ ಹೋಗುತ್ತೆ, ಎಂಥವ್ರ ಮನೇಲಿ ಇರುತ್ತೆ ರೀ. ಈಗ ನನ್ನ ತಮ್ಮನ ಕೊಟ್ಟು ನಾನು ನೆನ್ನೆ ದಿನ ಜಗಳ ಆಡ್ಕೊಂಡಿದ್ದೀನಿ. ಹಂಗೆ ಎಲ್ಲರ ಮನೇಲಿ ಇದ್ದಿದ್ದೆ, ಯಾರು ಜಗಳ ಆಡ್ದಾನೆ ಇರಲ್ಲ. ಅಂದರೆ ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬಾರ್ದು. ಅದನ್ನ ಚಿಕ್ಕದಿದ್ದಾಗಲೇ ಅದನ್ನು ಸರಿ ಮಾಡ್ಕೊಳಕ್ಕೆ ನೋಡಬೇಕು. ಏನಮ್ಮ ಮಾತಾಡಮ್ಮ, ಏನು ಹೇಳು?
ಸರ್, ನಾನು ಬೇಕಾದ್ರೆ ನಾನು ತುಂಬದ ಮನೇಲಿ ನಮ್ಮ ಇವು ಒಟ್ಟಿಗೆ ಇರ್ತೀನಿ ಸರ್. ಬೇಕಾದ್ರೆ ನಾನು ಬೇರೆ ಏನೇ ಇರಬೇಕು ಅಂತ ಏನಿಲ್ಲ ಸರ್. ನನ್ನ ಮನೆಗೆ ಸೇರ್ಸ್ಕೊಳಕ್ಕೆ ಹೇಳಿತ್ತು ಸರ್. ನಾನು ಏನು ತಪ್ಪು ಮಾಡಿಲ್ಲ ಸರ್.
ನಾನು ಯಾವುದೇ ಕಾರಣಕ್ಕೂ ಸೇರಿಸ್ಕೊಳಕ್ಕಿಲ್ಲ ಸರ್, ನಂಗೆ ಬೇಡ, ನಾನು ಡೈವರ್ಸ್ ಕೊಡ್ತೀನಿ. ಇರ್ರಿ ಇರ್ರಿ, ನೀವೇ ಡೈವರ್ಸ್ ಡೈವರ್ಸ್ ಅಂತ ಇರ್ರಿ ಸುಮ್ಮನೆ. ಏನಮ್ಮ ಇನ್ನೊಂದ್ಸಲ ಈ ಥರ ಎಲ್ಲ ಇದು ಮಾಡ್ತೀಯಮ್ಮ ನೀನು?
ಸರ್ ಇಲ್ಲ ಸರ್, ನಾನು ಬೇಕಾದ್ರೆ ಕೆಲಸಕ್ಕೆ ಬಿಟ್ಬಿಡ್ತೀನಿ, ನಾನು ಮನೇಲಿ ಇರ್ತೀನಿ ಸರ್. ಇವರಿಂದನೇ ಸರ್, ಇವ್ರು ಕೆಲ್ಸಕ್ಕೆ ಹೋಗ್ಲಿಲ್ಲ, ನಾನು ಕೆಲ್ಸಕ್ಕೆ ಹೋದೆ. ನಾನು ಇವರು ಏನು ತಂದಾಕ್ತಿರ್ತೀವಲ್ಲ ಅಂದ್ಬಿಟ್ಟು ಅದರಿಂದ ಇಷ್ಟೆಲ್ಲ ಆಗಿದ್ದು.
ಅದೇ ಸರಿಯಾಗಿ ಹೇಳ್ತೀನಿ ಈಗ. ಅವ್ರು ಅಲ್ಲ ಸರ್, ನಾನು ತಂದಾಕ್ತೀನಿ, ನೀನು ಹೋಗ್ಬೇಡ ಅಂತಂದೆ ಸರ್ ನಾನು. ಹಂಗಂದ್ರು ಇವಳು ಓದ್ಲು ರೀ. ಸುಮ್ಮನಿರ್ರಿ ನೀವು. ನೀವು ಏನಾದ್ರು ಬುದ್ಧಿ ಕಲ್ತ್ಕೊಂಡು ಅಲ್ಲ ಕಣ್ರಿ, ಹೆಂಡತಿ ಮಕ್ಕಳು ಅಂತ ಕಟ್ಕೊಂಡ್ಮೇಲೆ ತಂದಾಕದ್ ಕಲಿಬೇಕು ರೀ. ನೀವು ತಂದಾಕ್ತೀನಿ ಅಂತ ಅಂದಿದ್ರೆ ಏನಕ್ಕೆ ಹೋಗ್ತಿದ್ರು? ಇವಾಗ ಮಾದೇವರ ಮಿಸಸ್ಸು ಕೆಲ್ಸಕ್ಕೆ ಹೋಗ್ತಾ ಇದಾರೇನ್ರಿ? ಇಲ್ಲ ಸರ್. ಅವ್ರು ಕರೆಕ್ಟಾಗಿ ತಂದಾಕ್ತಾ ಇದ್ದಾರೆ, ಹೆಂಡತಿ ಮಕ್ಕಳು ಸಾಕೋ ಹೋಗ್ತಾ ಇದ್ದಾರೆ. ಅದಕ್ಕೆ ನೀವು ಸಾಕಿದ್ರೆ ಯಾಕೆ ಹೋಗ್ತಿದ್ರು ಅವರು? ನಿಮ್ಮಲ್ಲೂ ತಪ್ಪಿದೆ, ನಿಮ್ಮನೇನು ಸರಿ ಅನ್ನಂಗಿಲ್ಲ. ನೀವು ಸೋಂಬೇರಿ ತಂದಿಂದ ನಿಮ್ಮ ಸೋಂಬೇರಿ ತಂದ ಬಗ್ಗೆ ನಾವು ವಿಚಾರಿಸಿದ್ದೀವಿ. ಹೌದು ಸರ್, ಇವ್ರು ಸ್ವಲ್ಪ ದಿನ ಕೆಲಸಕ್ಕೆ ಹೋಗ್ತಿದ್ದಿಲ್ಲ. ಈಗ ಆಯಿತು, ಆಗಿದಾಯ್ತು ನೋಡ್ರಿ ಗೋವಿಂದ್, ನಾನು ಹೇಳ್ತೀನಿ ಕೇಳಿ. ಇದೊಂದ್ಸಲ ಆಯಿತು, ನೀವು ಅದೇನು ಕಾಂಪ್ರೂವ್ ಮಾಡ್ಕೊಳ್ಳಿ, ಈ ಸಂಸಾರ ಹಾಳು ಮಾಡ್ಕೊಳ್ಳೋ ಸರಿಯಿಲ್ಲ. ಎಷ್ಟು ಜನ ಮಕ್ಳಿದಾರ್ರಿ? ನನಗೆ 3 ಜನ ಸರ್. 3 ಜನ ಮಕ್ಕಳ ನಿಮಗೆ? ಅದೇ ಹಿರಿಯ ಹೆಂಡ್ತಿಗೆ 2 ಮಕ್ಕಳು, ಇವಳಿಗೊಂದು ಮಗ. ಓಹೋ, ಮೊದಲು ಒಂದು ಮದುವೆ ಆಗಿತ್ತ ನಿಮಗೆ? ಹ್ಞೂ ಸರ್, ಅವಳು ಡೈವರ್ಸ್ ಆಯಿತು. ಓಹೋ, ಇದು ಎರಡನೇ ಮದುವೆನಾ? ಏನು ರೀ ಗೋವಿಂದ್, ಅವ್ರು ಏನಕ್ಕೆ ಹೋದ್ರು? ಅವಳಿಗೆ ಇಷ್ಟ ಇಲ್ಲ ಅನ್ಕೊಂಡು ಹೋದ್ಲು ಸರ್. ಹ್ಞೂ ಆಯಿತು ನೋಡ್ರಿ, ನಾನು ಹೇಳ್ತೀನಿ ಕೇಳಿ. ಈಗ ಒಂದಲ್ಲ ಅಂತ ಎರಡನೇ ಮದುವೆ ಆಗಿದ್ದೀರಾ, ಸರಿನಾ? ಈಗ ಅದನ್ನೇ ಮಾತಾಡ್ಕೊಂಡು ಕೂತ್ಕೊಂಡ್ರೆ ಏನು ಪ್ರಯೋಜನ ಇಲ್ಲ. ಇನ್ನು ಮುಂದೆ ನೋಡಮ್ಮ, ನೀನು ಅಷ್ಟೇ, ನಿಮ್ಮ ಯಜಮಾನ್ರು ಹೇಗೆ ಹೇಳ್ತಾರೆ ಕೇಳ್ಕೊಂಡು ಇರಬೇಕು, ಸರಿನಾ?
ಸರಿ ಸರ್, ನೀವು ಹೇಗೆ ಹೇಳ್ತೀರಾ ಕೇಳ್ಕೊಂಡು ಅವ್ರು ಹೇಳ್ದಂಗೆ ಕೇಳ್ಕೊಂಡು ಇರ್ತೀನಿ ಸರ್. ನಾನು ಯಾವ ಕೆಲಸಕ್ಕೂ ಹೋಯ್ಕಿಲ್ಲ, ಏನೂ ಇಲ್ಲ. ನಾನು ಇರ್ತೀನಿ ಸರ್. ನಾನು ನನಗೆ ಯಾವ ಕೆಲಸನೂ ಬೇಡ, ಏನು ಬೇಡ. ನಾನು ಇನ್ನು ನಾನು ಯಾವ ಮಾತು ನೋಡೋಕ್ಕಿಲ್ಲ, ಜಗಳ ನೋಡೋಕ್ಕಿಲ್ಲ. ನಾನು ಅವ್ರು ಹೇಳ್ದಂಗೆ ಕೇಳ್ಕೊಂಡು ಇರ್ತೀನಿ ಸರ್.
ಹೇಳಿ ಗೋವಿಂದವರೇ. ಸರ್, ನಾನು ಸತ್ರುವೇ ನಾನು ಕರ್ಕೋಬೇಕಿಲ್ಲ ಸರ್ ಅವಳನ್ನ. ನನಗೆ ಬೇಡ ಸರ್, ಅವಳನ್ನ ನೋಡಿ ಸಾಕಾಗದೆ ಸರ್. ಒಂದಲ್ಲ 10 ಸತಿ 10 ಸತಿ ಕೇಳಿದಂತ ಮನೆ ಬೇಕಾರೆ 10 ಸತಿ ನ್ಯಾಯ ಆಗಿರೋದು ಇದು. ಇವಳು ಹೋಯ್ತಿರೋದು, ಆಮೇಲೆ ತಿರ್ಗಾ ಬತ್ತೀನಿ ಬತ್ತೀನಿ ಅನ್ಕೊ ಬರೋದು, ಇದು ಯಾಕೆ ಹೋಗೋದೆ? ಒಂದು ಸತಿ ಅಲ್ಲ, ಒಂದು ಸತಿನೇ ಆಗದೆ. ಇವಳು ಆಡ್ದಂಗೆ ಆಡ್ದಂಗೆ ನಾವು ಇವಳನ್ನ ಮನೆಗಳಿಗೆ ಸೇರ್ಸ್ಕೊಳಕ್ಕೆ ಆಯ್ಕಿಲ್ಲ ಸರ್. ನಮಗೂ ನೋಡಿ ನೋಡಿ ಸಾಕಾಗದೆ ಇವ್ರ ಆಟಗಳ. ನನಗೂ ಬೇಡ ಸರ್ ನನಗೆ. ಈಗೇನಿಲ್ಲ, ನಾನು ಆ ಮುಗಿನ ಸಾಕೊಂಡು ನಾನು ನೆಮ್ಮದಿಗಿದ್ದೀನಿ ನಾನು. ನನಗೆ ಬೇಡ ಇವಳು ಆಡಬಾರ್ದು ಆಡ್ಕೊಂಡು. ಈ ಊರಲ್ಲೆಲ್ಲ ಎಷ್ಟು ಆಡ್ಕೊಂಡ್ರೆ ಸರ್, ನೀವು ಹೇಳಂಗೆ ಇಡೀ ಊರಿಗೆ ಸ್ಪ್ರೆಡ್ ಆಗದೆ ಇವ್ಳ ಫೋಟೋ ಅವ್ನ ಜೊತೆ ನಿಂತ್ಕೊ ಬಡ್ಸ್ಕೊಂಡಿರೋದು. ಈಗ ಕರ್ಕೊಂಡೋಗಿ ಇಸ್ಕೊಂಡಾಗ ನಮ್ಮ ಮಾನ ಮರೋದು ಇವಳ್ದದ. ಇವಳನ್ನ ನಾನು ಇರ್ತೀನಿ ಅಂತ ಹೆಂಗೆ ನಾನು ಸ್ಪೀಕರ್ಸ್ ನಾನು ಅವಳು ಏನಾಗಿರೋದು ಅಂತ ಯಾರು ಗೊತ್ತು? ಅವಳು ಹೇಳಿದ್ರೆ ನಾವು ನಂಬ್ಕೊಳಕ್ಕಲ್ಲ ಸರ್. ನನಗೇನೋ ನಂಗೆ ಇಷ್ಟ ಇಲ್ಲ ಸರ್, ನೀವೇನಾರು ಅಂದ್ಕೊಳ್ಳಿ, ನನಗಂತೂ ಇಷ್ಟ ಇಲ್ಲ. ಏನು ರೀ ಹಿಂಗಂದ್ರೆ ನೀವು ಮದುವೆರೇ? ನೋಡಿ ಇಲ್ಲಿ ಯಾವ ಥರ ಹೇಳ್ತಾ ಇದ್ದಾರೆ ಸರ್. ಇದ್ರಲ್ಲಿ ನಾವೇನು ಮಾಡೋಕ್ಕಾಗಲ್ಲ ಸರ್, ಅವ್ರ ಜೀವನ ಅವ್ರ ಇಷ್ಟ, ನಾವೇನು ಮಾಡಂಗಿದ್ದದು. ಅವ್ನು ಹೇಳ್ತಾ ಇರೋದು ನಿಜವೇ, ಆಲೆ ಸತಿನೇ ಆಗದೆ ನ್ಯಾಯ. ಅವ್ರು ಹೋಗೋದು ತಿರ್ಗಾ ಬತ್ತೀನಿ ಅಂತ ಕಾಲ್ ಕಟ್ಕೊ ಬರೋದು, ಇದೇ ಒಂದು ಅಭ್ಯಾಸ ಆಗೋದೆ. ಏನಮ್ಮ ನಿಂದು ಚಂದಮ್ಮ ಐತಾರಲ್ಲ, ಎಷ್ಟು ಸಲ ಬುದ್ಧಿ ಕಲಿಯಕ್ಕೆ ಎಷ್ಟು ಸಲ ಬೇಕು? ಬುದ್ಧಿಲ್ವಾ ನಿಮಗೆ?
ಅಲ್ಲ, ಒಂದು ಮಗು ಇದೆ ಅಂತೀಯಾ, ತಂದೆ ಇಲ್ಲ ತಾಯಿ ಇಲ್ಲ ಅಂತೀಯಾ, ಯಾವ ಥರ ಇರಬೇಕು? ಎಲ್ಲರೂ ಒಳ್ಳೇದು ಮಾಡ್ಕೊಂಡು ಹೋಗ್ಬೇಕು ಅನ್ನೋದು ಗೊತ್ತಾಗಲ್ವಮ್ಮ ನಿನಗೆ? ಈ ಮಾದೇವ್ ಅವ್ರ ಮನೆಯವರೆಲ್ಲ ನಮ್ಗೆ ಗೊತ್ತು. ನಾನೇ ಒಂದು ಎರಡು ಸಲ ಹಬ್ಬಕ್ಕೆ ಊಟಕ್ಕೆ ಬಂದಿದ್ದೀನಿ. ಎಷ್ಟು ಇಷ್ಟಪಡ್ತಾರೆ ಅಜ್ಜಿಯವರೆಲ್ಲ. ಅಂತ ಮನೇಲಿರೋಕ್ಕೆ ಯೋಗ್ಯತೆ ಬೇಕಲ್ವ ನಿನಗೆ? ಯಾಕಮ್ಮ ಈ ಥರ ಬುದ್ಧಿ ಕಲ್ತಿದ್ಯಾ ನೀನು?
ಸರ್, ತಪ್ಪಾಯ್ತು ಸರ್. ದೇವ್ರಣಗೆ ಸರ್, ಇದೊಂದು ಸತಿ ನನಗೆ ಅವಕಾಶ ಮಾಡಿಸ್ಕೊಡಿ ಸರ್. ಇದೊಂದು ಸತಿ ಇರೋಕೆ ನನಗೆ ಅವಕಾಶ ಮಾಡಿಕೊಟ್ರೆ ನಾನು ಅವ್ರು ಹೆಂಗೆ ಹೇಳಿದ್ರೆ ಅವ್ರು ಕೇಳಿದೆ, ಅವ್ರು ಹೇಳ್ದಂಗೆ ಕೇಳ್ಕೊಂಡು ಕೆಲಸ ಮಾಡ್ಕೊಂಡು ಬಿದ್ದಿರ್ತೀನಿ ಸರ್. ನಿಮ್ದು ಅಮ್ಮಯ್ಯ ಸರ್.
ನಮ್ಮನೆ ಸರ್, ನಾವು ಯಾವತ್ತೂ ಹೆಣ್ಮಕ್ಳನ್ನ ಜೀತ ಆಳ್ತಾರೆ, ನಾವು ಯಾವತ್ತೂ ದುಡ್ಸ್ಕೊಂಡಿಲ್ಲ ಸರ್. ಅವ್ರು ಇಷ್ಟ ಇದ್ರೆ ಮಾಡ್ಬೋದು, ಇಲ್ದಾರೆ ಇರ್ಬೋದು. ನಾವೇನು ಕೆಲಸ ಮಾಡ್ಕೊಂಡಿರ್ಲಿ ಅಂದ್ಬಿಟ್ಟು ಏನು ಜೀತದಾಳ ಕರ್ಕೊಂಡು ಹೋಗಿ ಇಸ್ಕೊಂಡಿದ್ದೇವೆ ನಾವು? ನಮ್ಮದೇ ಅವು ಹೆಣ್ಮಕ್ಳು ನಾವು ಏನು ಗೌರವ ಕೊಡಬೇಕು, ನಮ್ಮ ಮನೆ ಜನ ಕೊಟ್ಟೆ ಕೊಡ್ತೀವಿ ನಾವು. ಕೆಲಸದವ್ರ ಕೆಲಸ ಮಾಡ್ಕೊಂಡಿರ್ತೀನಿ ಅನ್ನಕ್ಕೆ ಏನಮ್ಮ ನೀನು ಇಷ್ಟು ಒಳ್ಳೆ ಜನಗಳ ಮಧ್ಯದಲ್ಲಿ ಇರೋಕ್ಕೆ ಯೋಗ್ಯತೆ ಅಲ್ವಾ ನಿನಗೆ? ಹಾಂ, ಪದೇ ಪದೇ ಅದು ಯಾರಮ್ಮ ಸೇರಿಸ್ಕೊಳ್ತಾರೆ? ಅದು ಸತಿ ಅಂದರೆ ನಾನೇ ಸೇರಿಸ್ಕೊಳ್ತಿರ್ಲಿಲ್ಲ. ನನ್ನ ಹೆಂಡತಿ ಎಷ್ಟು ಸಲ ಜಗಳ ಮಾಡ್ಕೊಂಡು ಹೋಗಿದ್ರೆ ಪದೇ ಪದೇ ನಾನೇ ಸೇರಿಸ್ಕೊಳ್ತಿರ್ಲಿಲ್ಲ. ಇವಾಗ ನಾನು ಅವ್ರಿಗೇನಂತ ಹೇಳಲಿ? ಏನಮ್ಮ ಹೇಳಲಿ?
ಸರ್, ಪ್ಲೀಸ್ ಸರ್, ನಿಮ್ದು ಅಮ್ಮಯ್ಯ ಸರ್. ಸರ್, ನಿಮ್ಮ ಕಾಲ್ಗಾರೆ ಬೀಳ್ತೀನಿ. ನಾನು ಎಲ್ಲಿಗೂ ಹೋಗೋ ಪರಿಸ್ಥಿತಿಲಿಲ್ಲ ಸರ್. ಇವತ್ತಿನ ಸಮಾಜದಲ್ಲಿ ನಿಮಗೆ ಗೊತ್ತು ಅಲ್ವಾ ಸರ್, ಯಾವ ಥರ ಪರಿಸ್ಥಿತಿ, ಹೆಣ್ಮಕ್ಳು ಒಂಟಿ ಹೆಣ್ಮಕ್ಳು ಜೀವನ ಮಾಡೋದು ಕಷ್ಟ ಅಂತ.
ಇವತ್ತು ಹೇಳೋಳು, ಅವತ್ತೆಲ್ಲ ಬುದ್ಧಿ ಇರ್ಲಿಲ್ವಮ್ಮ ನಿನಗೆ? ಅವತ್ತು ಬುದ್ಧಿ ಇರಬೇಕಾಗಿತ್ತ ನಿನಗೆ? ಅವತ್ತೆಲ್ಲ ಬುದ್ಧಿಯಲ್ಲಿ ಹೋಗಿತ್ತು ನಿಮ್ಮದು.
ಸರ್, ಆಯಿತು ಸರ್, ತಪ್ಪಾಯಿತು ಸರ್. ಪ್ಲೀಸ್ ಸರ್, ಇದೊಂದು ಸತಿ ಅವಕಾಶ ಮಾಡಿಕೊಡಿ, ಇದೊಂದು ಸತಿ ಅವಕಾಶ ಮಾಡಿಕೊಡಿ ಸರ್.
ಗೋವಿಂದ್, ಇದೊಂದು ಸಲ ನೋಡಿ, ನನ್ನ ಮಾತಿಗೆ ನೀವು ಬೆಲೆ ಕೊಡ್ತೀರಾ ಇಲ್ವೋ ಹೇಳಿ ನೀವು. ಸರ್, ನಿಮ್ಮ ಮಾತಿಗೆ ಬೆಲೆ ಕೊಡ್ತೀನಿ. ಬೇಕಾದ್ರೆ ನಿಮ್ಮ ಪಾದ ಮುಟ್ಟಿ ನಾನು ಸಣ್ಣ ಮಾಡ್ಕೊಬಿಡ್ತೀನಿ ಸರ್. ಯಾಕೆಂದರೆ ನಿಮ್ಮ ಕೆಲಸಕ್ಕೆ ನಾವು ಗೌರವ ಕೊಟ್ಟೆ ಕೊಡ್ತೀವಿ. ದಯವಿಟ್ಟು ನಿಮ್ಗೆ ಕಾರ್ಗಾರೆ ಬೀಳ್ತೀನಿ ಸರ್. ಇವ್ಳು ಸವಾಸವೇ ಬೇಡ ಸರ್. ನಿಮ್ದೇ ಇವನಿ ಸರ್. ಇವಳು ಬಿಟ್ಟು ಬಿಟ್ಟು ನಾನು ಕುಡ್ಕೊಂಡು ತಿನ್ಕೊಂಡು ಮನೆ ಕಂದಿಲ್ಲ. ನಾನು ಕೆಲಸ ಮಾಡ್ಕೊಂಡು ನನ್ನ ಮಗನ ಓದಿಸ್ಕೊಂಡು ನಾನು ನನಗೆ ಯಾವ ಸವಾಸವೇ ಬೇಡ. ಒಬ್ಳು ಕಟ್ಕೊಂಡೆ, ಅವಳಿಂದ ನೆಮ್ಮದಿಲ್ದಂಗೆ ಆಯಿತು. ಈಗ ಇವಳಿಂದ ನಂಗೆ ನೆಮ್ಮದಿಲ್ಲ. ನನಗೆ ಇವ್ಳು ಸವಾಸವೇ ಬೇಡ ಸರ್. ನಾನು ನನ್ನ ಪಾಡಿಗೆ ನಾನು ಇದ್ಬಿಡ್ತೀನಿ ನಾನು. ದಯವಿಟ್ಟು ನನಗೆ ಸರ್ ನಿಮ್ಮ ಸಮಯ ನಿಮ್ಮ ಮಾತು ಗೌರವ ಕೊಡಲಿಲ್ಲ ಅಂತ ಮಾತ್ರ ನೀವು ಅನ್ಕೋಬೇಡಿ. ಯಾಕೆಂದ್ರೆ ನನ್ನ ಮನ್ಸಿಗೆ ಅಷ್ಟೇ ನೋವಾಗಿದೆ ಸರ್. ನಿಜಕ್ಕೂ ಇಡೀ ಊರಲ್ಲೆಲ್ಲವ ಇವ್ರ ಫೋಟೋಗಳು, ಫೋಟೋ ಅಂದರೆ ಏನು ಕೆಟ್ಟ ಫೋಟೋ ಅಲ್ಲ, ನಾವು ಅಕ್ಕ ತಂಗಿರ ತುಟ್ಟಿವಿ ಜೊತೆ ನಿಂತ್ಕೊಂಡು ತಪ್ಪು ಹೆಗ್ಲ ಮೇಲೆ ಕೈ ಹಾಕೊಂಡೆಲ್ಲವ ಒರ್ಸ್ಕೊಂಡಿರೋ ಫೋಟೋಗಳೆಲ್ಲ ಸ್ಪ್ರೆಡ್ ಆಗವೆ. ಈಗ ಕರ್ಕೊಂಡೋಗಿ ನಾನು ನಿಲ್ಸ್ಕೊಳಕ್ಕದ ನಾನು ಏನಿರೋದು ಕಿರಿಕೆ ಹೊರ್ತು ಯಾವತ್ತೂ ಸರಿ ಹಾಕಿಲ್ಲ. ನನಗಂತೂ ಇವಳು ಸವಾಸವೇ ಬೇಡ ಸರ್. ನಿಜವಾಗ್ಲೂ ನನಗೆ ಇವಳು ಸವಾಸ ಬೇಡಿ. ಬನ್ರಿ, ಬನ್ನಿ ಗೋವಿಂದ್, ಬನ್ನಿ ಕುತ್ಕೊಳ್ಳಿ ಸರ್. ನಾನು ಸಂಸ್ಬಿಡಿ ಸರ್, ನನಗೆ ಆಯ್ಕಿಲ್ಲ ಸರ್. ನಾನು ಇವಳನ್ನ ಇಸ್ಕೊಳಕ್ಕೆ ಆಯ್ಕಿಲ್ಲ, ನಾನು ಹೋಯ್ತೀನಿ.
ರೀ ರೀ, ನಿಮ್ದು ಅಮ್ಮ ಯಾಕಂದ್ರೆ ಇದೊಂದು ಸತಿ ಕಂದ್ರೆ ನಾನು ಸಂಸ್ಬಿಡ್ರಿ.
ಹೋಗೋಗು, ಸುಮ್ಮನೆ ನನ್ನ ಕೈ ಹೋಗಿಸ್ಕೊಬೇಡ. ಬನ್ರಿ ರೀ ಗೋವಿಂದು, ಬನ್ನಿ ಕುತ್ಕೊ ಮಾತಾಡೋಣ. ನೋಡ್ರಿ ಮತ್ತೆ ನೋಡಿ ಇಲ್ಲಿ ಯಾವ ಥರ ಹೋಗ್ತಾ ಇದಾರೆ. ಬನ್ರಿ. ಇಲ್ಲ ಸರ್, ನಾನು ಹೋಯ್ತೇನೆ ಸರ್, ಹೋಯ್ತೀನಿ ನಾನು. ಹೊರಟೆ ಹೋದ್ರಲ್ಲ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.